ಹಲ್ಲೆ ಮಾಡಿದವರನ್ನ ಬಂಧಿಸಿ ಇಲ್ಲವೇ ದಯಾಮರಣ ನೀಡಿ ಬೆಳಗಾವಿ ಡಿಸಿ ಮೊಹಮ್ಮದ್ ರೋಷನ್ಗೆ ಇನ್ನೊಂದು ಕುಟುಂಬದವರಿಂದ ಮನವಿಯನ್ನ ಮಾಡಲಾಗಿದೆ. ನಾಗನೂರ ಗ್ರಾಮದ ಅಕ್ಷತಾ ಯಡ್ರಾಮಿ ಕುಟುಂಬಸ್ಥರಿಂದ ಈ ಮನವಿ ಮಾಡಿರೋದು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಯಡ್ರಾವಿ ಗ್ರಾಮ ಇಪ್ಪತ್ತೈದು ಜನರಿಂದ ಅಕ್ಷತಾ ಕುಟುಂಬದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ ಅನ್ನುವಂತ ಆರೋಪ ಇದೆ. ಎರಡು ಎಕರೆ ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ಹಲ್ಲೆಯನ್ನ ಮಾಡಲಾಗಿದೆ ಅನ್ನುವಂತ ಆರೋಪ. ದೇವಸ್ಥಾನಕ್ಕೆ ಜಮೀನು ಸೇರಿದೆ ಅಂತ ಹಲ್ಲೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ದೂರನ್ನ ಕೊಟ್ಟರೂ ಕೂಡ ಆರೋಪಿಗಳನ್ನ ಇಲ್ಲಿವರೆಗೂ ಪೊಲೀಸರು ಬಂಧಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ರು ಕೂಡ ನ್ಯಾಯ ಸಿಗ್ತಾ ಇಲ್ಲ ಅಂತ ಅಳಲು ತೋಡ್ಕೊಳ್ತಾ ಇದ್ದಾರೆ. ನ್ಯಾಯ ಕೊಡಿಸಿ, ಇಲ್ಲ ಅಂತಂದ್ರೆ ದಯಾಮರಣಕ್ಕೆ ಅನುಮತಿ ಕೊಡಿ ಅಂತ ಈ ಮನವಿಯನ್ನ ನೀಡಲಾಗಿದೆ. ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ಗೆ ಮನವಿಯನ್ನ ಸಲ್ಲಿಸಲಾಗಿದೆ. ನೋಡಿ, ಹಲ್ಲೆ ಮಾಡಿದಾರಂತೆ, ನಮಗೆ ನ್ಯಾಯ ಬೇಕು ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಅಲ್ಲೂ ನಿರ್ಲಕ್ಷ್ಯ ಮಾಡಲಾಗಿದೆ. ಎಲ್ಲರ ಗಮನಕ್ಕೂ ಕೂಡ ತರಲಾಗಿದೆ. ಆದ್ರೆ ಯಾವುದೇ ರೀತಿಯಾದಂತ ನ್ಯಾಯ ಅನ್ನೋದು ಸಿಕ್ಕಿಲ್ಲ. ಹಾಗಾಗಿ ದಯವಿಟ್ಟು ನಮಗೆ ದಯಾಮರಣ ಕೊಡಿ ಅಂತ ಇದೀಗ ಕೇಳ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಡಿ ಸಿ ಅವ್ರು ಏನ್ ಹೇಳ್ತಾರೆ, ಏನು ಎತ್ತ ಅನ್ನೋದನ್ನ ನೋಡ್ಬೇಕಾಗತ್ತೆ. ದೂರು ಕೊಟ್ಟರು ಕೂಡ ಇಲ್ಲಿವರೆಗೂ ಆರೋಪಿಗಳನ್ನ ಬಂಧಿಸದೆ ಇರೋದು ಸಹಜವಾಗಿ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಏನಾದ್ರೂ ಒತ್ತಡ ಅನ್ನುವಂಥದ್ದು ಪೊಲೀಸರಿಗೆ ಇದ್ದ ಅಥವಾ ಪೊಲೀಸರು ಶಾಮೀಲಾಗ್ಬಿಟ್ಟಿದ್ದಾರಾ ಅನ್ನೋದು. ಸೊ ಇದೀಗ ಸ್ವತಃ ಡಿ ಸಿ ಅವರಿಗೇನೆ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ.
ಮೂಡಲಗಿ ತಾಲೂಕು ನಾಗನೂರು ಗ್ರಾಮದವ್ರಿ. ನಮ್ಮ ನಮ್ಮ ತಂದೆಯ ಆಸ್ತಿಯೊಳಗೆ ನಾವು ಕೆಲಸ ಮಾಡ್ತಿದ್ದ ಹೇಳಿದಾಗ ಒಂದು ಇಪ್ಪತ್ತೈದು ಜನ ಬಂದು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ. ಕರೆಮ್ಮ ಜಾಗ ಐತೆ ಅಂತ ಹೇಳಿ ಆಕ್ರಮಣ ಮಾಡ್ತಿದ್ದಾರೆ. ಅದಕ್ಕೇನು ಅಧಿಕೃತವಾಗಿ ದಾಖಲೆಗಳಿಲ್ಲ, ಆಕ್ರಮಣ ಮಾಡತ್ತಿದ್ದಾರೆ. ಮತ್ತೆ ಎಸ್ ಪಿ ಸಾಹೇಬರು ಹಿಂಗೆ ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟಾರ್ರಿ ನಮಗೆ. ಅಲ್ಲಿ ನಾಲ್ಕು ಕುಂಟೆ ಇದ್ದಿದ್ದು ಜಾಗ ಕ ಐತಂತ್ರಿ, ಮತ್ತು ಕರೆಯಮ್ಮನ ಗುಡಿ ಐತಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಾರ್ರಿ. ಅದ ಅಲ್ಲಿ ಅಧಿಕೃತ ಅಂತೂ ಏನೂ ಇಲ್ಲ ರೀ, ಪ್ರೂಫ್ ಅಂತೂ ಏನೂ ಇಲ್ಲ ರೀ. ಮತ್ತು
ಈಗ ಯಾರ ಜಾಗ ಅಮ್ಮ ಅದ? ನಿಮ್ಮ ಜಾಗ?
ನಮ್ಮ ಜಾಗ ರೀ.
ಯಾರ ಹೆಸರಲ್ಲಿ ಐತಿ?
ಇದು ನಮ್ಮ ಅಣ್ಣನ ಹೆಸರಲ್ಲಿ ಐತ್ರಿ, ಮುತ್ತಪ್ಪ ನಾಗಪ್ಪ ಯಡ್ರಾಮಿ ಅಂತ.
ಹಾಂ ಹಾಂ ಈಗ ಆ ಜಾಗ ಬೇರೆ ದೇವ್ರಂತೆ, ದೇವ್ರ ಜಾಗ ಅಂತ ಊರಾನ ಮಂದಿ ಹೇಳೋದೈತೆ.
ಹಾಂ,
ಹಾಂ ಹಾಂ ಯಾರವರು, ಯಾರ ಇವ್ರು ಹೇಳತ್ತಿದ್ದವರು?
ಅವರು ಯಡ್ರಾಮಿ ಅಂತ ಗುಡೇನವ್ರು ಅಂತ ಅಂತ ಹೇಳಿದಾರ್ರಿ.
ಹ್ಞೂ ಹ್ಞೂ
ಅವ್ರೊಂದು ಇಪ್ಪತ್ತೈದು ಜನನ ಕೂಡ್ಯಾರ್ರಿ ಸರ್.
ಹ್ಞೂ ಹ್ಞೂ
ಅದಕ್ಕೆ ಒಟ್ಟು ಅದಕ್ಕೇನು ದಾಖಲೆಗಳಿಲ್ರಿ, ಅದೆಲ್ಲ ನಮ್ಮಂತೆ ಐತ್ರಿ.
ಹಾಂ ಹ್ಞೂ
ಇದ್ರೂ ಅವರು ಒಟ್ಟು ಆಕ್ರಮಣ ಮಾಡತ್ತಾರ. ಈಗ ಹಿಂಗಾಗಿ ಮೊನ್ನೆ ನಾವು ಎಸ್ ಪಿ ಸಾಹೇಬ್ರಿಗ್ರಿ ಮತ್ತು ಡಿ ಸಿ ಸರ್ಗ್ರಿ ಎಲ್ಲರಿಗೂ ಮನವಿ ಕೊಟ್ಟಿವ್ರಿ. ಅಂದ್ರೆ ಇದು ಇದರಿಂದ ನಮಗೆ ನ್ಯಾಯ ಕೊಡಿಸ್ಬೇಕಂತ ಮನವಿ ಕೊಟ್ಟಿವ್ರಿ.
ಹ್ಞೂ ಹ್ಞೂ.
ಆದ್ರೆ ಅವ್ರು ಏನು ಸರ್ ಎಲ್ಲ ಹೇಳಿದ್ರು, ಆದ್ರೆ ಅಲ್ಲಿ ಸ್ಟೇಷನ್ದವ್ರು ಏನು ಇದನ್ನ ಮಾಡತ್ತಿಲ್ಲ. ಎಫ್.
ಜಮೀನ ನಮ್ಮದ ಆರು ಆರು ಎಕರೆ ಜಮೀನು ಐತ್ರಿ ಅಲ್ಲಿ. ಅಲ್ಲಿ ಮೊಟ್ಟ ಮೊದಲಾಗಿ ಏನ್ ಮಾಡ್ಯಾರ ಅಂದ್ರ ಒಂದ್ ಬಾವಿ ಐತ್ರಿ, ಬಾವಿ ಕಲ್ ಪೂಜೆ ಮಾಡಿದ್ದ ಅದು ದೇವಸ್ಥಾನ ಅಂತೇಳಿ ಅಲ್ಲಿ ಆಕ್ರಮಣ ಮಾಡಿ ನಮ್ಮ ಹೊಲದಾಗ ಬೆಳಿ ಮುರಿದಾರ್ರಿ. ಬೆಳಿ ಮುರಿದ ಅಲ್ಲಿ ಕಂಬ ಹಾಕುದು ಎಲ್ಲ ಹಿಂಗ್ ಮಾಡ್ರ. ನಾವ್ ಕೇಳಾಕ್ ಹೋದ್ರ, ನಾವು ಪ್ರಶ್ನೆ ಮಾಡಕ್ ಹೋದ್ರ ನಮ್ಮ ಮೇಲೆ ದೌರ್ಜನ್ಯ ಮಾಡ್ಯಾರ್ರಿ. ಈಗ ಈ ಇದು ನಡೆದ ಪ್ರಕರಣ ನಡ್ಯಾಕತ್ರಿ ಒಂದ್ ವರ್ಷ ದಿನ ಆತು. ಒಂದ್ ವರ್ಷ ದಿನ ಆದ್ರೂನು ಅಲ್ಲಿ ಏನಾಗೈತೆ ಅಂತಂದ್ರ ಪೊಲೀಸ್ ಸ್ಟೇಷನ್ಕ ನಾವು ಹೋಗುದ್ರಿ, ಕಂಪ್ಲೇಂಟ್ ಕೊಡುದು ನಾವು ಹೋಗುದು. ಅಲ್ಲಿ ಯಾರನ್ನೂ ಅರೆಸ್ಟ್ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ. ಅವ್ರ ಜೋಡಿ ಕ್ಲೋಸ್ ಆಗಿ ಸಿ ಪಿ ಐ ಸಾಹೇಬ್ರು ಮತ್ತು ಪಿ ಎಸ್ ಐ ಸಾಹೇಬ್ರು ಅವ್ರ ಅವ್ರ ಜೋಡಿ ಕ್ಲೋಸ್ ಆಗಿ ವರ್ತನೆ ಮಾಡ್ತಾರ್ರಿ. ಹೊಳ್ಳಿ ಏನಾರ ನಾವು ಕೇಳಕ್ ಹೋದ್ರೆ ನಮ್ಮ ಮೇಲೆ ಕೌಂಟರ್ ಕೇಸ್ ಹಾಕೋದು, ನಮ್ಮ ಮೇಲೆ ಕೌಂಟರ್ ಕೇಸ್ ಹಾಕಿ ಈಗ ಏನಾಗ್ತತ್ರಿ, ನಾವು ಕಂಪ್ಲೇಂಟ್ ಕೊಡುದು, ಹೊಳ್ಳಿ ನಮ್ಮ ಮೇಲೆ ಕೌಂಟರ್ ಕೇಸ್ ಹಾಕೋದು, ಈ ತರ ಮಾಡ್ಕೋತ ಒಂದ್ ವರ್ಷ ಬಂದಾರ್ರಿ. ನಾವು ಈಗಾಗಲೇ ಅವ್ರಿಗೆ ಸಾಕಷ್ಟು ಸಲ ಬೇಡ್ಕೊಂಡಿವ್ರಿ. ಏನಂತಂದ್ರ ಇದೊಂದ ಅವರು ಸರ್ ಶ್ರೀಶೈಲ್ ಬ್ಯಾಕೋಡ್ ಸರ್ ಅಂತ ಹೇಳ್ರಿ, ಮತ್ತ ಸಿ ಪಿ ಇವ್ರು ಪಿ ಎಸ್ ಐ ಬಂದ್ರಿ ರಾಜು ಪೂಜಾರಿ ಸರ್ ಅಂತ್ರಿ.
ಸಿ ಪಿ I M ಅವರು?
ಒಂದ್ ಒಂದ್ ವರ್ಷದಿಂದ ಆತ್ರಿ ನಾವು ಸ್ಟೇಷನ್ ಅಲ್ದಾಡಕತ್ತಿ ಒಂದ್ ವರ್ಷದಿಂದ ಆತ್ರಿ. ಅಲ್ಲಿ ಏನಾಗ್ತೈತಿ, ಕಂಪ್ಲೇಂಟ್ ಕೊಡುದು ನಾವು, ಹೊಳ್ಳಿ ಮತ್ ನಮ್ಮಲ್ಲಿ ಕೌಂಟರ್ ಕೇಸು ಮಾಡೋದು ಮಾಡಿಸ್ಕೋಬೇಕ್ರಿ. ಈ ತರನಾಗಿ ನಾವು ಒಂದ್ ವರ್ಷದಿಂದ ಅಲ್ಲಿ ಹೋಗುದು ಕುಂಡ್ರದು ಹೋಗುದು ಕುಂಡ್ರದು ಮಾಡಿ ಬಂದ್ರು ರೀ. ಇದೆಲ್ಲ ನಾವು ಹೇಳ್ಕೊತಿದ್ರಿ ಅವ್ರಿಗೆ. ಏನಂತಂದ್ರ ನಮ್ಗೆ ನೋಡ್ರಿ, ನಾಳೆ ಒಂದು ಘಟನೆಗೆ ನೀವು ಕಾರಣ ಆಗ್ಬೇಡ್ರಿ ಸರ, ನಮಗ್ ನ್ಯಾಯ ಕೊಡ್ಸ್ರಿ ಅಂತ ನಾವು ಪರಿ ಪರಿಯಾಗಿ ಕೇಳ್ಕೊಂಡಿರಿ ಅವ್ರನ್ನ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಬಹಳ ವರ್ಷಗಳಿಂದ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ, ಪೊಲೀಸರು ನೋಡಿದ್ರೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದೀಗ ಬೆಳಗಾವಿ ಡಿಸಿಗೆ ಮನವಿ ಪತ್ರ ಕೊಟ್ಟಿದ್ದಾರೆ. ಡಿ ಸಿ ಅವರು ಏನಾದ್ರು ಪ್ರತಿಕ್ರಿಯೆ ಕೊಟ್ಟಿದ್ದಾರಾ? ಇದನ್ನ ಸ್ವೀಕರಿಸಿ ಏನಾದ್ರು ಹೇಳಿದಾರಾ?
ಆ, ನೀತಿ, ಈಗ belagavi ಜಿಲ್ಲೆಯ ಮೂಡಲಗಿ ತಾಲೂಕಿನ ಯಡ್ರಾವಿ ಗ್ರಾಮದ ಒಂದು ಕುಟುಂಬ ಈಗ ನೊಂದಿರ್ತಕ್ಕಂಥದ್ದು. ಆ ಒಂದು ಗ್ರಾಮದ ಏನು ಅಕ್ಷತಾ ಆ, ಏನು ಕುಟುಂಬ ಅಕ್ಷತಾ ಅನ್ನುವಂತ ಏನಿದ್ದಾರೆ ಅವರ ಕುಟುಂಬ ಏನಿದೆ, ಕುಟುಂಬ ಈಗ ದಯಾಮರಣಕ್ಕಾಗಿ ಒಂದು ಮನವಿಯನ್ನ ಜಿಲ್ಲಾಧಿಕಾರಿಗಳು ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನಂದ್ರೆ ಆ ಒಂದು ಗ್ರಾಮದಲ್ಲಿ ಅವರ ಹೆಸರಿನಲ್ಲಿರ್ತಕ್ಕಂಥ ಜಮೀನು ಅದು ಕರೆಮ್ಮ ದೇವಸ್ಥಾನಕ್ಕೆ ಸೇರಿದ್ದು ಅಂತ ಹೇಳಿ ಗ್ರಾಮದ ಕೆಲವರು ಅವರ ಮೇಲೆ ಒಂದು ದಬ್ಬಾಳಿಕೆ ಮಾಡ್ತಾರೆ. ಇಪ್ಪತ್ತೈದು ಜನರ ಒಂದು ಗುಂಪೇನಿದೆ ಈ ಒಂದು ಅವ್ರ ಕುಟುಂಬಸ್ಥರ ಮೇಲೆ ಸಂಪೂರ್ಣವಾಗಿ ಒಂದು ಹಲ್ಲೆ ಮಾಡಿರ್ತಕ್ಕಂಥದ್ದು. ಈ ಹಲ್ಲೆ ಮಾಡಿದಂತ ಆರೋಪಿಗಳ ವಿರುದ್ಧ ಮೂಡಲಗಿ ಪೊಲೀಸ್ ಠಾಣೆ ದೂರು ಕೊಟ್ಟರು ಕೂಡ ಪೊಲೀಸರು ಕ್ರಮ ತೆಗೆದುಕೊಳ್ತಾ ಇಲ್ಲ. ಜೊತೆಗೆ ನಮ್ಮ ಹೆಸರಿನಲ್ಲಿದ್ದಂತ ಜಮೀನನ್ನ ದೇವಸ್ಥಾನಕ್ಕೆ ಸೇರಿದ ಜಮೀನು ಅಂತ ಹೇಳಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿರ್ತಕ್ಕಂಥವ್ರ ವಿರುದ್ಧ ಕೂಡ ಕ್ರಮ ಜರುಗಿಸ್ಬೇಕಂತ ಹೇಳಿ ಸ್ಥಳೀಯ ಮೂಡಲಗಿ ತಹಸೀಲ್ದಾರ್ ಅವರಿಗೆ ಕೂಡ ಮನವಿ ಮಾಡಿದ್ರು ಕೂಡ ಯಾವುದೇ ರೀತಿಯ ನ್ಯಾಯ ಸಿಗ್ತಾ ಇಲ್ಲ. ಎಲ್ಲರೂ ಕೂಡ ಕೋರ್ಟ್ ನಲ್ಲಿ ಹೋಗಿ ನೀವು ಹೋರಾಟ ಮಾಡಿ ಅನ್ನೋ ಅರ್ಥದಲ್ಲಿ ಮಾತನಾಡ್ತಾ ಇದಾರೆ ಅಂತ ಒಂದು ಆಕ್ರೋಶವನ್ನ ಹೊರಹಾಕಿರ್ತಕ್ಕಂಥದ್ದು. ಯಾವಾಗ ಸ್ಥಳೀಯವಾಗಿ ಪೊಲೀಸರು ಮತ್ತು ಏನು ಸ್ಥಳೀಯ ತಾಲೂಕು ಆಡಳಿತ ಮನವಿ ಏನು ಅವರ ಬೇಡಿಕೆಗೆ ಸ್ಪಂದನೆ ಸಿಗ್ಲಿಲ್ವೋ ಆಗ ಆ ಒಂದು ಕುಟುಂಬ ಏನಿದೆ ಆ belagavi ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿರತಕ್ಕಂಥದ್ದು. ಜಿಲ್ಲಾಧಿಕಾರಿಗಳಿಗೆ ಒಂದು ದಯಾಮರಣದ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ನಮ್ಗೆ ನ್ಯಾಯ ಒದಗಿಸಿಕೊಡಿ, ಇಲ್ಲವೇ ನಮ್ಗೆ ದಯಾಮರಣಕ್ಕೆ ಅನುಮತಿ ಕೊಡಿ ಅನ್ನೋಂತ ಒಂದು ಮನವಿಯನ್ನ ಮಾಡಿಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ಅವರ ಮೇಲೆ ಹಲ್ಲೆ ಮಾಡಿದಂತ ಆರೋಪಿಗಳನ್ನ ಬಂಧಿಸುವಂತ ಕೆಲಸವನ್ನ ಪೊಲೀಸರು ಮಾಡ್ಬೇಕು. ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ, ಆದ್ರೂ ಕೂಡ ಪೊಲೀಸರು ಅವ್ರನ್ನ ಬಂಧಿಸ್ತಾ ಇಲ್ಲ. ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡಲು ಹೋದಂತವ್ರೆ ನಾವೇ ಅಲ್ಲಿ ಏನು ಆ ಒಂದು ಪೊಲೀಸರ ಕಿರುಕುಳಕ್ಕೆ ಒಳಗಾಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಹೇಳಿ ಒತ್ತಾಯಿಸಿ ಈಗ ಮನವಿಯನ್ನು ಮಾಡಿಕೊಂಡಿರ್ತಕ್ಕಂಥ ಜಿಲ್ಲಾಡಳಿತ ಕೂಡ ಈಗಾಗಲೇ ಮನವಿಯನ್ನ ಸ್ವೀಕರಿಸಿದೆ. ಏನು ಆ ಒಂದು ದೂರಿನ ಮನವಿ ಆಧರಿಸಿ ಏನು ವಾಸ್ತವಾಂಶ ಇದೆ ಅದನ್ನು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತೇವೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟು ಈಗ ಅವ್ರಿಗೆ ವಾಪಸ್ ಕಳಿಸಿಕೊಟ್ಟಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.